ಕಾರ್ಯಕ್ರಮಕ್ಕೆ ಆಗಮನಿಸಿರುವಂತಹ ನಮ್ಮೆಲ್ಲ ಗಣ್ಯಾದ ಗಣ್ಯರೇ ಹಾಗೂ ಪರಾಜಿತ ಅಭ್ಯರ್ಥಿ ಅಂತ ನಾವು ಏನು ಇವತ್ತು ನಮ್ಮ ಆದಿನಾರಾಯಣವರು ಬಂದಿದ್ದಾರೆ. ಇದು thanks of vote ಅಂತ ನಾವು ಹೇಳಬೇಕು ಅಂತ ಅವತ್ತೇ ಹೇಳಿದ್ವಿ, ಆದರೆ ಸಮಯ ಅವ್ರಿಗೆ ಸಿಕ್ಕಲಿಲ್ಲ, ಹೇಳೋಕ್ಕಾಗಲಿಲ್ಲ. ಆದ್ದರಿಂದ ನಾವು ಎಲ್ಲ ಗ್ರಾಮಸ್ಥರು ನಿಮ್ಮ ನಿಮ್ಮ ಪಂಚಾಯತಿ ಮಟ್ಟದಲ್ಲಿ ಸೇರಿಸಿ ಅವಾಗ ಬಂದು ಅವರಿಗೆ ಒಂದು ಏನು ಪರಿಚಯ ಕಾರ್ಯಕ್ರಮವನ್ನು ಮಾಡಿಕೊಂಡು ಹಂಗೆ ಪರಿಚಯ ಮಾಡಿಕೊಂಡು, ಯಾಕಂದರೆ ತುಂಬ ಜನಕ್ಕೆ ಪರಿಚಯ ಆಗಿರೋದಿಲ್ಲ.
ఇంట్లో ఉండదా? ఇంట్లో ఉండవా? ముందు కొడుకు
ಯಾಕೆಂದರೆ ಅವರು ಬಂದಿದ್ದು ಒಂದು ಏಳೆಂಟು ದಿನಗಳ ನಂತರ ಇದು ದಿನಗಳಲ್ಲಿ ಬಂದರು.
నాన్న తప్పులా
ಅದರಿಂದ ಅವರು ಯಾರಿಗೂ ಕೂಡ ತುಂಬ ಜನಕ್ಕೆ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂತ ಅವರಿಗೆ ಪರಿಚಯನೇ ಆಗಲಿಲ್ಲ. ಆದ ಕಾರಣದಿಂದ ಸ್ವಲ್ಪ ನಮ್ಮ ಏನು ವೋಟರ್ಸ್ಗೆಲ್ಲ ಅವರು ಅವ್ರ ಮನಸ್ಸು ತಲುಪಕ್ಕೆ ಸಾಧ್ಯವಾಗದಿರೋ ಕಾರಣದಿಂದ ಇವತ್ತಿನ ದಿನ ಇವರಿಗೆ ಅವರಿಗೆ ಇನ್ನೂ ಕಾಲಾವಕಾಶ ಐತೆ. ಆ ಕಾಲಾವಕಾಶ ಇರೋದರಿಂದ ಇವತ್ತು ಎಲ್ಲರನ್ನೂ ಕೂಡ ನಾವು ಭೇಟಿಯಾಗಿ ಪರಿಚಯ ಮಾಡಿಕೊಂಡು ನಾವು ಏನು ಜನಗಳನ್ನ ನಮಗೆ ಗುರ್ತಿಡುವಂಥ ಮಟ್ಟಕ್ಕೆ ನಾವು ಅವ್ರ ಮನ ತಲುಪಬೇಕು ಅಂತ ಇವತ್ತು ಬಂದು ನಮ್ಮೆಲ್ಲರನ್ನೂ ಪರಿಚಯ ಮಾಡಿಕೊಂಡು ನಮ್ಮೆಲ್ಲರ ಜೊತೆಯಲ್ಲಿ ಸೇರಿ ಏನು ನಾಳೆ ಬೆಳಗ್ಗೆ ನಾವು ಕಾಣಿಸಿದ ತಕ್ಷಣ ಶಿವರಾಜ್ ಆಗ್ಬೋದು, ಸೀನಣ್ಣ ಆಗ್ಬೋದು, ರಮೇಶ್ ಆಗ್ಬೋದು, ಗೋಪಾಲ್ ಆಗ್ಬೋದು, ಇಂಥವರ ಹೆಸರು ಕರಿಬೇಕು ಅನ್ನೋ ಒಂದು ಅಭಿಪ್ರಾಯ ಅವರಲ್ಲಿ ಮೂಡಿ ಬಂದು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನೂ ಕೂಡ ಭೇಟಿಯಾಗಿ ಅವರು ಪರಿಚಯಸ್ಥರಾಗಿ ನಮ್ಮಲ್ಲಿ ಅವರು ಒಬ್ಬರು ಅಂತ ಇವತ್ತು ದಿನ ಪರಿಚಯ ಆಗಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ ಸಲ್ಲಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ನೀವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಮುಂದಿನ ದಿನಗಳ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ನೀವು ಓಡಾಡಿ ನಮ್ಮ ಜನಗಳ ಪರಿಚಯ ಮಾಡಿಕೊಂಡು ನಮ್ಮ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಮುಂದಿನ ದಿನಗಳಲ್ಲಿ ತಾವು ಈ ತಾಲೂಕಿನಲ್ಲಿ ಅಧಿಕಾರ ಸ್ವೀಕರಿಸಬೇಕು ಅಂತ ಹೇಳುತ್ತಾ ಈ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೇನೆ.